ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮತ್ತೊಂದು ಯುಗಾದಿಯ ರಾಶಿ ಭವಿಷ್ಯದ ಒಂದು ರಾಶಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಇವಾಗ ಯಾವಾಗ ಅಂತ ಯಾವುದು ಅಂತ ನಮ್ಮ ಶೀರ್ಷಿಕೆ ನೋಡಿ ನಿಮ್ಗೆ ಈಗಾಗಲೇ ಅರ್ಥ ಆಗಿರುತ್ತೆ. ಹೌದು ಸ್ನೇಹಿತರೆ, ನೀವೆಲ್ಲವನ್ನು ನೋಡಿದಂತೆ ನೀವು ನಮಗೆ ಬಂದಂತಹ ಬೇಡಿಕೆಯಂತೆ ನಾನು ಮಕರ ರಾಶಿಯ ಒಂದು ಯುಗಾದಿಯ ವರ್ಷ ಭವಿಷ್ಯ ಅಂದ್ರೆ ಈ 2025ರಲ್ಲಿ ನೀವು ಸುಖಕರವಾಗಿರ್ತೀವೋ ಅಥವಾ ದುಃಖಕರವಾಗಿರ್ತೀರೋ, ಶುಭ ಆಗುತ್ತೋ ಅಶುಭ ಆಗುತ್ತೋ, ಅಥವಾ ನಿಮ್ಮ ಜೀವನದಲ್ಲಿ ಏನ್ ತಿರುವುಗಳು ಬರ್ಬೋದು ಅಥವಾ ಹೇಗಿರುತ್ತೆ ಅನ್ನತಕ್ಕಂಥದ್ದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯಮಾಡಿ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೋಡಿ, ನಾನು ಎರಡು ರೀತಿ ಸಹ ಹೇಳ್ತಾ ಇದ್ದೀನಿ. ಒಂದು, ನಾನು ಒಂದು ಮಂಡಲವನ್ನ ಸಹ ಹಾಕಿದ್ದೀನಿ, ಅದರ ಜೊತೆಗೆ ನಾನು ಅಂಜನವನ್ನು ಸಹ ತಗೊಂಡಿದ್ದೀನಿ. ಯಾಕಂದ್ರೆ ಈ ಎರಡೂ ರೀತಿಯಲ್ಲೂ ನಾವು ಹೇಳಿದಾಗ ನಮ್ಮ ವೀಕ್ಷಕರಿಗೆ ಅಂದ್ರೆ ನಿಮಗೆ ಕಿಂಚಿತ್ ಸಹಾಯ ಆದರೂ ನಮಗೆ ಅದು ತೃಪ್ತಿಕರ ಅಂತ ಹೇಳ್ತಾ ಮೊದಲಿಗೆ ಶುರು ಮಾಡೋಣ. ಹರಿ ಓಂ. ಸರಿ ವೀಕ್ಷಕರೇ, ನಾವೀಗ ಶುರು ಮಾಡೋಣ. ಮಕರ ರಾಶಿ. ಮಕರ ರಾಶಿಯವರದು ಯಾವ ಯಾವ ನಕ್ಷತ್ರ ಅಂದ್ರೆ ನೋಡಿ, ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಪಾದ, ಧನಿಷ್ಠ ನಕ್ಷತ್ರದ 1ನೇ ಮತ್ತು 2ನೇ ಪಾದಗಳು ಮತ್ತು ಶ್ರವಣ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರದು ಮಕರ ರಾಶಿಯಾಗಿರುತ್ತೆ. ಆದರೆ ಇದು ನಿಮ್ಮ ಹೆಸರು ಅಥವಾ ಯಾರಿಗೆ ನಿಮ್ಮ ಹುಟ್ಟಿನ ಸಮಯದ ಮೇಲೆಗೂ ಸಹ ಅದು ನಿಮ್ಗೆ ಬದಲಾಯಿಸ್ಕೋಬಹುದು, ಅಂದ್ರೆ ಬದಲಾಗಿರುತ್ತೆ ನಿಮ್ಮ ಜನ್ಮ ಇದರಲ್ಲಿ. ಇವಾಗ ನಾನು ಹೇಳ್ತೀನಿ ನೋಡಿ, ನಾನು ಮೊದಲು ಇಲ್ಲಿಂದ ಪ್ರಾರಂಭ ಮಾಡ್ತೀನಿ ಹಾಗೂ ಅಂಜನ ಮತ್ತು ಇದು ಎರಡನ್ನು ಸಹ ನಾನು ಒಟ್ಟಿಗೆ ಹೇಳ್ಕೊಂಡು ಹೋಗ್ತೀನಿ. ದಯಮಾಡಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ನೀವು ಕೇಳಿಸ್ಕೋಬೇಕಾಗಿರುವಂತಹ ಯಾವ್ದಾದ್ರು ಒಂದು ವಿಷಯ ಮಿಸ್ ಆದ್ರೆ ಮತ್ತೆ ನಿಮಗೆ ಅದು ಇದಾಗತ್ತೆ ಅಂತ ಹೇಳ್ತಾ, ಮೊದಲಿಗೆ ನೋಡಿ 2024 ಹೇಗಿತ್ತು ಅಂತಕ್ಕಂಥ ನಾನು ಹೇಳ್ತೀನಿ. 2024 ಮಕರ ರಾಶಿಯವರಿಗೆ ಹೇಗಿತ್ತು ಅಂತಂದ್ರೆ ತುಂಬಾ ಮೌನವಾಗಿತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಎಲ್ಲದರಲ್ಲೂ ಆಸಕ್ತಿಯನ್ನ ಕಳೆದುಕೊಂಡು ತನ್ನ ಬಂಧು ಬಾಂಧವರಿಂದಲೇ ಮೋಸ ಹೋದರೂ ಸಹ ಅವರಿಂದಲೇ ನೀವು ಎಷ್ಟೇ ಒಂದು ಕಷ್ಟವನ್ನ ಅನುಭವಿಸಿದ್ರು ಸಹ ನೀವು ಯಾರೊಂದಿಗೂ ಹೇಳಿಕೊಳ್ಳದೆ ನಿಮ್ಮಲ್ಲೇ ನೀವಿಟ್ಟುಕೊಂಡು ಎಲ್ಲವನ್ನ ನೀವು ಮರಗಿದಿರ, ಸೊರಗಿದಿರ ಹಾಗೂ ತುಂಬಾನೇ ಎಲ್ಲರನ್ನು ನೀವು ಎಲ್ಲವನ್ನು ಸಹಿಸ್ಕೊಂಡಿದ್ದೀರಾ. ಅದರಲ್ಲೂ ಹೆಣ್ಣು ಮಕ್ಕಳು ತನ್ನ ತವರ ಮನೆಯಾದರೂ ಸರಿ ಅಥವಾ ತನ್ನ ಗಂಡನ ಮನೆಯಾದರೂ ಸರಿ, ಎಲ್ಲೇ ಹೋದ್ರೂ ಹೆಣ್ಣು ಮಕ್ಕಳು ನೀವು ತುಂಬಾನೇ ಸಹಿಸ್ಕೊಂಡಿದ್ದೀರಾ. ಅಂದ್ರೆ ನಿಮ್ಮ ಮನಸ್ಸಿಗೆ ಎಷ್ಟೇ ನೋವಾದ್ರೂ, ನಿಮ್ಮ ಮನಸ್ಸಿಗೆ ಎಷ್ಟೇ ಒಂದು ಕಂಟಕಗಳಿದ್ರು ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ತರಹದ ಒಂದು ವ್ಯಥೆಗಳಿದ್ರು ನೀವು ಅದನ್ನೆಲ್ಲವನ್ನು ಬಿಟ್ಟು ನಿಮ್ಮವರಿಗಾಗಿ ಅಂತ ನೀವು ಬದುಕಿದ್ದೀರಾ. ಇವಾಗ ನೀವು ಕೇಳ್ಬೋದು, ಗುರುಗಳು 2025ರಲ್ಲಿ ಏನಾದರೂ ನನ್ನ ಜೀವನದಲ್ಲಿ ಬದಲಾವಣೆಗಳು ಬರ್ಬೋದಾ ಅಥವಾ ನಾನು ನೆಮ್ಮದಿಯಾಗಿರ್ತೀನಿ? ನಿಮಗೆ ಜೀವನದಲ್ಲಿ ಇವಾಗ ಅತಿ ಪ್ರಾಮುಖ್ಯವಾಗಿ ನೀವು ಏನನ್ನ ಅವಲಂಬಿಸ್ತೀರಾ ಅಂತ ಅಂದ್ರೆ ನಿಮ್ಗೆ ನೆಮ್ಮದಿ ಬೇಕು. ಯಾಕಂದ್ರೆ ಇಷ್ಟು ವರ್ಷನೂ ಏರುಪೇರುಗಳಲ್ಲೇ ಜೀವನ ಕಳೆದಂತಹ ಮಕರ ರಾಶಿಯವರು ಇವತ್ತಿಗಾದ್ರೂ ಅಥವಾ ಇನ್ನು ಮುಂದೆ ಈ ವರ್ಷವಾದ್ರೂ ನೆಮ್ಮದಿಯನ್ನ ಕಾಣ್ತೀರಾ ಇಲ್ಲವಾ ಅನ್ನತಕ್ಕಂಥದ್ದು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾನು ಅಂಜನದಿಂದ ಶುರು ಮಾಡ್ತೀನಿ. ನೋಡಿ, ಅಂಜನದಲ್ಲಿ ನಾನು ಇವಾಗ ನೋಡ್ಬೇಕು ಅಂತಂದ್ರೆ ನಮ್ಮ ಅಂಜನ ಮೊದಲ ಒಂದು ಇದೇನಂದ್ರೆ ಪರಿಪೂರ್ಣವಾಗಬೇಕು. ಇಲ್ಲಿ ನಮ್ಮ ಅಂಜನ ಪರಿಪೂರ್ಣವಾಗಿದೆ. ಇದರ ಅರ್ಥ ಏನು ಅಂದ್ರೆ ಮಕರ ರಾಶಿಯವರಿಗೆ ಈ 2025 ಸಮಾಧಾನಕರವಾಗಿ ಇರುತ್ತೆ. ಸಮಾಧಾನದಿಂದ ಅಂದ್ರೆ ನೀವು ಏನನ್ನ ಬಯಸಿದರೂ ಸಹ ಅದಕ್ಕೆ ಕೈ ಹಾಕಿ ನೀವು ಸಾಧಿಸಿಕೊಳ್ಳುವಂತಹ ಒಂದು ಚಾಕಚಕ್ಯತೆ ನಿಮ್ಗೆ ಈ 2025ರಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ನೋಡಿ, ಇಲ್ಲಿ ನನಗೆ ಅಂಜನದ ಈ ಒಂದು ನೋಡಿ, ಈ ಒಂದು ಗೀಟನ್ನು ನೀವು ನೋಡಬಹುದು. ಈ ಗೀಟು ನಿಮ್ಗೆ ನಮಗೆ ನೇರವಾಗಿ ಹೋಗಿದೆ. ಇದು ನಮಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಇನ್ನ ನಿಮ್ಮ ಒಂದು ನಡೆ ಅಥವಾ ನಿಮ್ಮ ಒಂದು ನುಡಿ ಎಲ್ಲೂ ಸಹ ಬದಲಾಗೋದಿಲ್ಲ. ಅಂದ್ರೆ ನೀವು ಯಾವ ಥರದವರು ಅಂತ ಅಂದ್ರೆ, ನೀವು ದಿಟ್ಟ ನಡೆ. ಅಂದ್ರೆ ನೀವು ಏನನ್ನಾದ್ರೂ ಮಾಡ್ಕೋಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದ್ಕೊಂಡ್ರೆ ಅದನ್ನ ಯಾರಿಂದನೂ ತಡೆಯಲು ಸಾಧ್ಯ ಇಲ್ಲ. ಎಲ್ಲರೂ ಮಾತಾಡಿ ಕೆಲಸ ಮಾಡಿದ್ರೆ ನೀವು ಮಾತಾಡದೆ ಕೆಲಸ ಮಾಡಿ, ಈ ತರ ಮಾತಾಡದೆ ಸಹ ಕೆಲಸವನ್ನ ಮಾಡಿ ತೋರಿಸ್ಬೋದು ಅನ್ನತಕ್ಕಂಥದ್ದನ್ನ ಎಲ್ಲರಿಗೂ ನೀವು ಪ್ರೂವ್ ಮಾಡ್ತೀರಾ. ತುಂಬಾನೇ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಅದರಲ್ಲೂ ನೋಡಿ, ಇವಾಗ ನಕ್ಷತ್ರ ಆಧಾರಿತ ಮೇಲೆ ಹೇಳ್ತೀನಿ. ಉತ್ತರಾಷಾಢ ನಕ್ಷತ್ರದವರಿಗೆ ಹೆಂಗಿರುತ್ತೆ, ಶುಭವೋ ಅಶುಭವೋ? ಉತ್ತರಾಷಾಢ ನೋಡಿ, 2, 3 ಮತ್ತು 4ನೇ ಪದಗಳು ಏನಾಗುತ್ತೆ ನಿಮ್ಗೆ ಅಂತಂದ್ರೆ, ಗಂಡ ಹೆಂಡತಿ ಅಂದ್ರೆ ನಿಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಏರುಪೇರು ಬರತಕ್ಕಂಥದ್ದು. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಗೆ ದಾಂಪತ್ಯದಲ್ಲಿ ಏರುಪೇರು ಬರುತ್ತೆ. ಆದರೆ ಆ ಏರುಪೇರುಗಳಿಂದ ನಿಮ್ಮ ದಾಂಪತ್ಯ ಎಲ್ಲವೂ ಮುರಿದು ಹೋಗಲ್ಲ, ಅಥವಾ ನೀವು ಅವರು ದೂರವಾಗುವಂತಹ ಸಂದರ್ಭ ಏನು ಬರಲ್ಲ. ಆದರೆ ನೀವು ಒಂದು ಕ್ಷಣ ಮೈಮರೆತು ನಿಮ್ಮ ಕೋಪದ ಕೈಯಲ್ಲಿ ಬುದ್ಧಿಯನ್ನ ಕೊಟ್ಟರೆ ನಿಜವಾಗ್ಲೂ ನಿಮ್ಮ ಸಂಸಾರವನ್ನ ನೀವು ಯಾವತ್ತೂ ಅಂದುಕೊಂಡಿರಲ್ಲ ಆ ಒಂದು ಮಟ್ಟಕ್ಕೆ ನಿಮಗರಿವಿಲ್ಲದಂತೆ ನೀವು ತಗೊಂಡು ಹೋಗ್ತೀರಾ. ಯಾಕೆ ಅಂದ್ರೆ ರಾಹುಕೇತುವಿನ ದೆಸೆಯಂತೆ ನೋಡಿ, ನೀವೇನಾದ್ರೂ ನಿಮ್ಮ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟರೆ ನಿಜವಾಗ್ಲೂ ಹೇಳ್ತೀನಿ, ಉತ್ತರಾಷಾಢ ನಕ್ಷತ್ರದವರಿಗೆ ನೀವು ತುಂಬಾನೇ ಅನುಭವಿಸ್ಬೇಕಾಗುತ್ತೆ. ದಾಂಪತ್ಯದಲ್ಲಿ ಮಾತ್ರ ನೀವು ನಿಮ್ಮ ದಾಂಪತ್ಯವನ್ನ ನೀವು ಎಷ್ಟು ಪ್ರೀತಿಸ್ತೀರಾ ಅಂತಕ್ಕಂಥದ್ದು ನಿಮಗೆ ಮಾತ್ರ ಗೊತ್ತು. ಆದರೆ ಒಂದು ಕ್ಷಣ ನೀವು ಮೈ ಮರೆತು ಆ ಒಂದು ಚಿಕ್ಕ ಜಗಳವನ್ನ ನೀವು ದೊಡ್ಡದಾಗಿ ತಗೊಂಡು ಹೋದ್ರೆ ಅದು ನಿಮಗೆ ಕಂಟಕ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರವಣ ನಕ್ಷತ್ರದವ್ರದ್ದು ಹೇಗಿದೆ ಅಂತಂದ್ರೆ, ಶ್ರವಣ ನಕ್ಷತ್ರದವರು ಅಂದ್ರೆ ನೀವು ತುಂಬಾ ಮಾತಾಡದೆ ತುಂಬಾ ಮೌನಿ. ಈ ನೋಡಿ, ಈ ಎರಡೂ ನಕ್ಷತ್ರಗಳಿಗೂ ನಾವು ಹೋಲಿಸ್ಕೊಂಡ್ರೆ ಶ್ರವಣ ನಕ್ಷತ್ರದವರು ಇನ್ನೂ ಮೌನಿಯಾಗಿರ್ತಾರೆ. ಈ ಉತ್ತರಾಷಾಢ ಧನಿಷ್ಠ ಅಂದ್ರೆ ಯಾರು ಮಾತಾಡಲ್ವಾ ಆ ಥರ ಅಂತ ಹೇಳ್ತಿಲ್ಲ. ಎಲ್ಲಿ ಮಾತಾಡ್ಬೇಕು ಮಕರ ರಾಶಿಯವರು ಅಲ್ಲಿ ನೀವು ಮಾತಾಡ್ತೀರಾ. ಏನು ಮಾತೇ ಆಡದೆ ಸುಮ್ಮನೆ ಇದು ಬಿಡ್ತಾರೆ ಅಂತ ಅಂತಕ್ಕಂಥದ್ದನ್ನ ನಾನು ಹೇಳ್ತಿಲ್ಲ. ಎಲ್ಲಿ ಮಾತಾಡ್ಬೇಕು ಖಂಡಿತವಾಗ್ಲಿ ನೀವು ಅಲ್ಲಿ ಮಾತಾಡ್ತೀರಾ. ಆ 10 ಜನ ಮಾತಾಡುವ 100 ಮಾತನ್ನ ನಿಮ್ಮ ಒಂದು ಮಾತಿಗೆ ನೀವು ಸರಿ ಸಮಾನವಾಗಿ ನಿಮ್ಮ ಬಲದಿಂದ ನಿಮ್ಮ ಮಾತಿನ ಒಂದು ನೈಪುಣ್ಯತೆಯನ್ನು ನೀವು ಕೊಡ್ತಕ್ಕಂಥದ್ದು. ನಿಮ್ಮ ಒಂದು ಆ ನೈಪುಣ್ಯತೆ ಇದೆಯಲ್ಲ, ಅದು ಯಾವುದೋ ಒಂದು ಬೇರೆ ಮಟ್ಟಕ್ಕೇನೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಶ್ರವಣ ನಕ್ಷತ್ರದವರು ಏನು ಅಂದ್ರೆ ಸ್ವಲ್ಪ ಕೋಪವನ್ನು ತೋರಿಸ್ತೀರಾ. ಅಂದ್ರೆ ನಿಮ್ಮ ಕೋಪ, ನೀವು ಕೋಪ ಮಾಡ್ಕೋತೀರಾ ಅಂತ ನಮಗೆ ನಿಮ್ಮ ಮುಖ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ತುಂಬಾನೇ ತುಂಬಾನೇ ಸುಲಭವಾಗಿ ನೀವು ಕೋಪವನ್ನ ಮಾಡ್ಕೊಂತೀರಾ ಅಂತಕ್ಕಂಥದ್ದನ್ನ ನಿಮ್ಮ ಎದುರಾಳಿ ನೋಡ್ಕೋಬಹುದು. ಆದರೆ ಆ ಕೋಪ ಸ್ವಲ್ಪ ಕಡಿಮೆ ಇರಲಿ. ಯಾಕೆ ಅಂತಂದ್ರೆ ನಿಮ್ಮ ಕೋಪ ನಾಳೆ ದಿನ ನೀವು ಮುಟ್ಟುವಂತಹ ಗುರಿಗಳನ್ನ ನಿಮಗೆ ಅಡಚಣೆಯಾಗಿ ಕೊಡಬಾರದು ಅಂತಕ್ಕಂಥದ್ದು ಕಾರಣಕ್ಕೆ. ಅದು ಬಿಟ್ಟರೆ ನೋಡಿ, ಉತ್ತರಾಷಾಢ ನಕ್ಷತ್ರದವರಿಗೆ ಇನ್ನ ಧನ ಅಂತ ಬಂದಾಗ ಧನದಲ್ಲಿ ಉತ್ತರಾಷಾಢ ನಕ್ಷತ್ರದವರಿಗೆ ಈ 2025ರಲ್ಲಿ ನಿಮ್ಮ ಕೈ ಚೆನ್ನಾಗಾಡುತ್ತೆ. ನಿಮಗೆ ಲಕ್ಷ್ಮಿ ಚಂಚಲೆ ಅಂತ ಗೊತ್ತು, ಇವತ್ತಿಗೆ ನಮ್ಮ ಕೈಯಲ್ಲಿ ಇರ್ತಾರೆ, ಬೇರೆ ಬೇರೆ ದಿನ ಬೇರೆಯವ್ರ ಕೈಗೆ ಹೋಗ್ತಾರೆ. ಆದ್ರೆ ಉತ್ತರಾಷಾಢ ನಕ್ಷತ್ರದವ್ರು ನಿಮ್ಗೆ ಹೆಂಗೆ ಅಂತಂದ್ರೆ ನಿಮ್ಮ ಕೈಯಲ್ಲಿ ದುಡ್ಡು ಆಡುತ್ತೆ. 2025ರಲ್ಲಿ ನಿಮ್ಗೆ ಯಾವುದೇ ಒಂದು ಕಷ್ಟ ಬಂದರೂ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ನಿಮ್ಗೆ ಹಣ ಬಂದು ನಿಮ್ಮ ಕೈಗೆ ಬೀಳುತ್ತೆ. ನೀವು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಅದು ನೀವೇ ಕೊಡ್ಬೇಕಾಗಿರೋ, ಬೇರೆಯವ್ರು ನಿಮ್ಗೆ ಕೊಡ್ಬೇಕಾಗಿರೋ ಬಾಕಿನೋ ಅಥವಾ ಬೇರೆ ಕಡೆಯಿಂದ ನಿಮ್ಗೆಲ್ಲೋ ಬರ್ಬೇಕಾಗಿರೋ ಹಣನೋ ಯಾವುದೋ ಒಂದು ನಿಮ್ಮ ಕೈಗೆ ಬಂದು ನಿಮ್ಗೆ ತಲುಪುತ್ತೆ, ನಿಮ್ಗೆ ಸೇರುತ್ತೆ. ಇನ್ನು ಧನಿಷ್ಠ ನಕ್ಷತ್ರದವ್ರಿಗೂ ಹೇಗಿರುತ್ತೆ ಅಂತಂದ್ರೆ, ಧನಿಷ್ಠ ನಕ್ಷತ್ರದವರಿಗೆ ಸಾಲ ಬಾಧೆ ಅಂತಕ್ಕಂಥ ಹೇಳ್ತೀನಿ. ಅಂದ್ರೆ ಯಾಕೆ ಅಂತಂದ್ರೆ ನೀವು ನಿಮ್ಮ ಅಗತ್ಯಕ್ಕೂ ಮೀರಿದ ಖರ್ಚುಗಳನ್ನ ಮಾಡ್ತೀರಿ. ಅಗತ್ಯಕ್ಕೂ ಮೀರಿದ ಖರ್ಚುಗಳನ್ನ ಮಾಡಿದಾಗ ನಿಜವಾಗ್ಲೂ ಸಾಲ ಆಗುತ್ತೆ. ಅಂದ್ರೆ ನೀವು ಅವಶ್ಯಕತೆ ಇರುವಷ್ಟಕ್ಕೆ ನೀವು ತೆಗೆದುಕೊಂಡ್ರೆ ನಿಮ್ಗೆ ಸಾಲ ತೀರಿಸೋ ಶಕ್ತಿ ಇದೆ, ಅದನ್ನ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಸಾಲ ತೀರಿಸ್ತೀರಾ, ನಿಮಗೆ ಸಾಲ ಬಾಧೆಯಾಗಿ ನೀವೆಲ್ಲೋ ದೊಡ್ಡದಾಗೇನೋ ಆಗೋಗುತ್ತೆ ಅಂತಕ್ಕಂಥದ್ದು ಹೇಳ್ತೀರಾ, ಸಾಲವನ್ನ ತೀರಿಸ್ತೀರಾ. ಆದ್ರೆ ಸಾಲ ಮಾಡುವಂತಹ ಸಮಯ ಸಂದರ್ಭ ಬರುತ್ತೆ ಅಂತ ಹೇಳ್ತೀನಿ. ಆದಷ್ಟು ಈ ಮುನ್ನೆಚ್ಚರಿಕೆಯನ್ನ ನಿಮ್ಮ ತಲೆಯಲ್ಲಿ ಇಟ್ಟುಕೊಂಡು ಇಷ್ಟು ಖರ್ಚು, ಎಷ್ಟು ವ್ಯಯದಲ್ಲಿ ನೀವು ಖರ್ಚು ಮಾಡಬೇಕು ಅಷ್ಟು ವ್ಯಯದಲ್ಲಿ ನೀವು ಖರ್ಚು ಮಾಡಿದ್ರೆ ನಿಜವಾಗ್ಲೂ ಅದು ನಿಮ್ಗೆ ಫಲ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಅದೇ ನಮ್ಮ ಅಂಜನದಲ್ಲೂ ಸಹ ಹೇಳುತ್ತೆ. ನೋಡಿ, ಇಲ್ಲಿ ನಾವೊಂದು ನೋಡಿ, ಇಲ್ಲೊಂದು ಚಂದ್ರನ ಆಕಾರವನ್ನ ನಾವು ನೋಡ್ಬೋದು. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ತುಂಬಾನೇ ಬೇಸರದಲ್ಲಿ ಅಥವಾ ಕುಪಿತದಲ್ಲಿ ನೀವು ಏನ್ ಮಾತಾಡ್ತೀರಾ ಆ ಮಾತು ನೀವು ಪ್ರೀತಿಸುವವರಿಗೆ ತುಂಬಾನೇ ಕಾಟ ಕೊಡುತ್ತೆ ಅಥವಾ ತುಂಬಾನೇ ತೊಂದರೆಗೀಡಾಗಿಸುತ್ತೆ, ಅವ್ರನ್ನ ಮಾನಸಿಕವಾಗಿ ತುಂಬಾ ಕುಗ್ಗಿಸುತ್ತೆ. ಆದ್ರೆ ಮಕರ ರಾಶಿಯವರ ಒಂದು ಒಳ್ಳೆಯ ಸುದ್ದಿ ಏನು ಅಂತಂದ್ರೆ, ನೋಡಿ ಇಲ್ಲಿ ನೋಡಿ, ನಮ್ಗೆ ಒಂದು ಇದನ್ನು ನೀವು ನೋಡಬಹುದು. ಇಲ್ಲಿ ಒಂದು ಅಂಚಿನ ಆಕಾರದಲ್ಲಿ ಇದು ನಿಮ್ಗೆ ಏನನ್ನು ಸೂಚಿಸುತ್ತೆ ಅಂತಂದ್ರೆ, ಮಕರ ರಾಶಿಯವರಿಗೆ ನೀವು ಯಾರನ್ನ ಪ್ರೀತಿಸಿ ಅವ್ರನ್ನ ವಿವಾಹ ಮಾಡ್ಕೋಬೇಕು ಅಂತಂದ್ರೆ, ಅಥವಾ ಯಾರನ್ನಾದರೂ ಪ್ರೀತಿಸಬೇಕು, ಅವ್ರ ಜೊತೆ ನಾನು ದಾಂಪತ್ಯ ಜೀವನಕ್ಕೆ ಕಾಲಿಡಬಹುದಾ ಅಂತ ನಿಮ್ಮ ಮನಸ್ಸಿನಲ್ಲಿ ಬಂದರೆ ದಯಮಾಡಿ ಹೋಗಿ ಮುನ್ನುಗ್ಗಿ ನಿಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡಿ. ಯಾಕೆ ಅಂತಂದ್ರೆ 2025 ನಿಮಗೆ ತುಂಬಾನೇ ಬೃಹದಾಕಾರವಾಗಿ ತುಂಬಾನೇ ಚೆನ್ನಾಗಿದೆ. ಈ ಒಂದು 2025ರಲ್ಲಿ ಮಕರ ರಾಶಿಯವರಿಗೆ ಏಳಿಗೆಯನ್ನ ಕಾಣುವಂತಹ ವರ್ಷ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನೀವಿಷ್ಟು ವರ್ಷನೂ ದುಡಿದಿದ್ದೀರಾ, ಕಷ್ಟಪಟ್ಟಿದ್ದೀರಾ, ಎಲ್ಲವನ್ನು ಮಾಡಿದ್ದೀರಾ, ಆದ್ರೆ ಏಳಿಗೆಗೋಸ್ಕರ ನೀವು ತುಂಬಾನೇ ಚಡಪಡಿಸ್ತಿದ್ದೀರಾ. ಅಂದ್ರೆ ನಮಗೂ ಒಂದು ಸ್ಥಾನಮಾನ ಸಿಗಬೇಕು ಸಮಾಜದಲ್ಲಿ, ಎಲ್ಲರೂ ನಮ್ಮನ್ನು ಸಹ ಒಂದು ರೀತಿಯಲ್ಲಿ ನೋಡ್ಬೇಕನ್ನತಕ್ಕಂಥ ನೀವು ಯಾವಾಗ್ಲೂ ಏನ್ ಆಲೋಚನೆ ಮಾಡ್ತಿರ್ತೀರಾ, ಆ ಒಂದು ಆಲೋಚನೆ ಖಂಡಿತವಾಗಿ ಸಫಲವಾಗುತ್ತೆ ಅಂತಕ್ಕಂಥದ್ದನ್ನು ನಾನು ದೃಢೀಕವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ನಮ್ಮ ಅಂಜನ ಸಹ ಅದು ಹೇಳುತ್ತೆ. ಈ ಒಂದು ಅಂಜನದಲ್ಲಿ ನೋಡಿದಾಗ ನೋಡಿ, ಧನವನ್ನ ನೋಡ್ಬೇಕಾದ್ರೆ ನೋಡಿ, ಇಲ್ಲಿ ಧನವನ್ನ ನೋಡ್ಬೇಕಾದ್ರೆ ಅದು ಕೂಡ ನಿಮ್ಗೆ ಪರಿಪೂರ್ಣವಾಗಿದೆ. ಮತ್ತು ವಿದ್ಯಾ ಮತ್ತು ನಿಮಗೆ ಏನ್ ಬೇಕು, ನಿಮ್ಮ ವೃತ್ತಿ ಮತ್ತು ದಾಂಪತ್ಯ ಎಲ್ಲವೂ ಚೆನ್ನಾಗಿದೆ. ಆದರೆ ನಾನು ಹೇಳಿದ ನಕ್ಷತ್ರಗಳ ಆಧಾರಿತ ನೀವೇನು ಮಾಡ್ತಕ್ಕಂಥದ್ದು ಬೇಕು ಅನ್ನತಕ್ಕಂಥದ್ದನ್ನ ದಯಮಾಡಿ ಮರೆಯಬೇಡಿ. ಅಂಜನದಲ್ಲಿ ಎಲ್ಲವೂ ನಿಮಗೆ ಚೆನ್ನಾಗೇ ಇದೆ, ಆದರೆ ನಾನು ನಕ್ಷತ್ರ ಆಧಾರಿತ ಮೇಲೆ ಏನ್ ಹೇಳಿದೆ ದಯಮಾಡಿ ಅದನ್ನ ಯಾರೂ ಸಹ ಮರಿಬೇಡಿ. ಯಾಕೆ ಅಂತಂದ್ರೆ ಅದು ನಿಮ್ಮ ನಿಮ್ಮ ನಕ್ಷತ್ರದ ಆಧಾರಿತ ಮೇಲೆ ಗ್ರಹಗಳು ನಿಮ್ಮ ಮೇಲೆ ಯಾವ ರೀತಿ ಒಂದು ಗೋಚಾರ ಫಲವನ್ನು ಬೀರುತ್ತೆ ಅನ್ನತಕ್ಕಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರಹದ ರಾಶಿ ಭವಿಷ್ಯಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ ಮತ್ತು ನಿಮ್ಮದು ಯಾವ ನಕ್ಷತ್ರ ಮತ್ತು ನಿಮಗೇನು ಕಷ್ಟ ಇದೆ ಅನ್ನತಕ್ಕಂಥದ್ದನ್ನು ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ನಾವು ಕೂಡ ತಿಳ್ಕೊತೀವಿ. ಹಾಗೂ ಉಚಿತ ಜಾತಕಗಳಿಗೆ ಮತ್ತೆ ಮತ್ತೆ ಹೇಳ್ತೀನಿ, ಮೇಲ್ಗಳು ತುಂಬಾನೇ ಬರ್ತಿದೆ, ರಿಪ್ಲೈ ಮಾಡೋದು ತಡ ಆಗ್ಬೋದು, ಆದರೆ ಖಂಡಿತವಾಗಿ ರಿಪ್ಲೈ ಬರುತ್ತೆ. ಯಾರು ಅನ್ಯಥಾ ಭಾವಿಸಬಾರ್ದು. ಯಾಕಂದ್ರೆ ನನಗಿರುವ ಕಾಯಕದಲ್ಲಿ ನಾನು ಇದನ್ನು ಸಹ ಮಾಡಿ ಅದನ್ನು ಸಹ ಮಾಡಲಿಕ್ಕೆ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ, ನನಗೂ ಸ್ವಲ್ಪ ತಾಂತ್ರಿಕ ದೋಷಗಳು ಕಂಡು ಬಂದಿರೋದ್ರಿಂದ. ಆದರೆ ನಾನು ರಿಪ್ಲೈ ಮಾಡಿರೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ದಯಮಾಡಿ ಹೋಗಿ ನೋಡ್ಕೋಬಹುದು. ಅವಾಗಾದ್ರೂ ನಿಮ್ಗೆ ನಂಬಿಕೆ ಬರುತ್ತೆ. ನಾವೇಂತಕ್ಕೆ ಫೋಟೋಸ್ನ ಬ್ಲರ್ ಮಾಡಿ ಹಾಕಿದೀವಿ ಅಂದ್ರೆ ನಮಗೆ ಯಾರಿಗೋ ಒಬ್ರಿಗೆ ಸಹಾಯ ಮಾಡಿದೀವಿ ಅನ್ನತಕ್ಕಂಥದ್ದನ್ನ ತೋರಿಸಿ ನಿಮ್ಮ ಮುಂದೆ ನಮಗೆ ಪಬ್ಲಿಸಿಟಿ ಗಳಿಸ್ಕೊಳಕ್ ಇಷ್ಟ ಆಗಲ್ಲ. ಅದಕ್ಕೆ ಅವರ ಕಷ್ಟವನ್ನ ನಿಮ್ಮ ಮುಂದೆ ಹೇಳಿ, ಅಥವಾ ನೀವೇ ನಮ್ಮನ್ನ ನಂಬಿ ಒಂದು ಕಷ್ಟವನ್ನ ಹಂಚ್ಕೊಂಡಿರ್ತೀರ, ಅದನ್ನ ನಾನು ಪಬ್ಲಿಕ್ಗೆ ಹಾಕೋದು ತುಂಬಾನೇ ಅಸಹ್ಯಕರವಾಗಿರುತ್ತೆ. ಆದ ಕಾರಣ ನಾವು ಬ್ಲರ್ ಮಾಡಿ ಹಾಕಿರ್ತೀವಿ. ಅದನ್ನು ಯಾರೂ ಬೇರೆ ತರ ದಯಮಾಡಿ ಅನ್ಕೊಂಬೇಡಿ. ನಮ್ಮ ಸಬ್ಸ್ಕ್ರೈಬರ್ಸು ಅಥವಾ ಎಷ್ಟೊಂದು ಜನ ನಮ್ಮ ಹತ್ರ ಉಚಿತ ಜಾತಕಗಳನ್ನ ತಗೊಂಡ್ರು ನಾವು ತುಂಬಾ ಹಿಂದೆ ಹೋಗಿ ಅವ್ರ ಹೆಸರುಗಳನ್ನು ಸಹ ಪಿನ್ ಮಾಡಿದ್ವಿ. ಬೇಕಾದ್ರೆ ಹೋಗಿ ನಾವು ಹೆಸರುಗಳನ್ನ ಹಾಕಿದೀವಿ ಹೊರತು ಅವ್ರೇನ್ ಕಳ್ಸಿದ್ರು ಅಥವಾ ಕಷ್ಟ, ನೀವು ನಮ್ಮ ಹತ್ರ ಏನೇ ಕಳ್ಸಿದ್ರು ಅದು ನಮ್ಮಲ್ಲೇ ಗೌಪ್ಯವಾಗಿ ಇರುತ್ತೆ. ನಾವೆಲ್ಲೂ ಸಹ ಅದನ್ನ ಯಾರಿಗೂ ಹೇಳಲ್ಲ ಅಥವಾ ಎಲ್ಲೂ ಪಬ್ಲಿಕ್ ಅಲ್ಲೂ ನಮ್ಮ ಪಬ್ಲಿಸಿಟಿಗೋಸ್ಕರ ನಾವು ಹಾಕೊಳ್ಳಲ್ಲ, ಯಾಕಂದ್ರೆ ನಾವು ಈ ತರ ಮಾಡಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕ ಅದು ನಿಮ್ಗೆ ಬೇಕಾದಲ್ಲಿ ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ, ನೀವು ಯಾವ ಜಾಗದಲ್ಲಿ ಹುಟ್ಟಿದ್ರಿ, ಸಮಯ, ದಿನ, ವರ್ಷ, ವಾರ ಎಲ್ಲವನ್ನು ನೀವು ನಮಗೆ ಕಳಿಸ್ಕೊಟ್ರು ನಿಮ್ಗೆ ಯಾವ ಕಾರಣಕ್ಕೆ ಬೇಕು ಅಂತಂದ್ರೆ ನಮ್ಗೆ ಅದನ್ನು ಕಳಿಸ್ತೀವಿ ಅಂತ ಹೇಳ್ತಾ, ಇದೇ ಥರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ, ಧನ್ಯವಾದಗಳು.